ಏ, ಆ ತಾತನ ಎಂದ ಕುಡಿಬೇಡ್ವೋ, ಥೂ.
ಎಲ್ಲ ಕುಡಿಯಮ್ಮ.
ಕುಡಿಬೇಡ ನೋಡು, ನೀನೇ ಕುಡಿ ಅನ್ನು.
ತಾತ ಕಚ್ಕೊಂಡ್ ಕುಡಿ.
ಏ ತಾತ ಕಸ್ರಿಗ, ಕುಡಿಬೇಡ ಕಣಪ್ಪ, ಕುಡಿಬೇಡ್ರಿ.
ಜನಕೈತೆ ಅಷ್ಟೇ ಕಣವ. ಬಿಟ್ಕೊಡು.
ಯಾರು ಕುಡಿಬಾರ ಕುತ್ತಾರೆ, ನಾನೇ ಸತ್ತೋಗ್ತೀನಿ, ಹಂಗೋ ಕುಡ್ದೋಗ್ತೀನಿ.
ಏ, ಏ, ಏ. ಅಮ್ಮಿ ಅಮ್ಮಿ ಬಿಟ್ಕೊಡ್ಬೇಕು ನೋಡು, ಅಮ್ಮಿ ನೀನು ಹಚ್ಕೊತಿಲ್ಲ.
ಹಂಗಾರೆ ಸುಮ್ಮ ನಿಂತಿತ್ತಲ್ಲ ಈ ಜಾಗದಾಗೆ, ಹೊಲ್ಟೋಯ್ತಾ? ನನಗೆ ಬೇಜಾರಾತೈತೆ ಓಡಿಸಿ ಓಡಿಸಿ. ಅದಕ್ಕೆ ಲಾಸ್ಟ್ ವಿಡಿಯೋ ಮಾಡ್ಕೊಂಡೆ ಅತ್ತ. Miss you, miss you. ಏನು ನಮ್ಗೇನು ಬೇಡಪ್ಪ ದುಡ್ಡು, ನಿನ್ನ ಸೊಸೆಗೆ ಕೊಟ್ಟು ಬಂದಿದ್ದೆ ಬಿಡಪ್ಪ. ನಿನ್ನ ಸೊಸೆ ಮಗುಂಗೆ ಕೊಟ್ಕ, ನಮಗೆ ಬೇಡ.
ಕುಟ್ಟಿಲ್ಲ.
ನಮ್ಮ ಅಜ್ಜಿ ಕೈ ಕೊಡೋದನ್ನ ಮಡಿಕೊಂಡಿರ್ಲಿ ಅಲ್ಲಿ.
ಚಿಕ್ಕ ಮುಂಚೆ ತಗೊಳ್ಳೋದು.
ಏನು ಬೇಡ ನಮಗೆ, ನಮ್ಮ ಹತ್ರ ದುಡ್ಡೈತಿ.
ಬೇಕಾತವಿ ಚಿತ್ತರ್ರಿ.
ಏನು ನಡೀತದಪ್ಪ?
ಯಾವ್ದಾನ ದೇವ್ರ ಗಂಟಾಗ ಎಣ್ಣೆ ಪಣ್ಣೆ ತಗೊಂಡೋಗ ನೋಡಮ್ಮ.
ಓ.
ಎತ್ತೇಟ್ನಾ ಬೊಲ್ ದುರಾಂಕಾರ. ಏಯ್, ತಿಂದ್ರೆ ಬೇರೆ ಬಿಸ್ಕೆಟ್ ನಾಳೆಗೆ.
ಮಾಮ ಎತ್ತೋಯ್ತು.
ಅವ್ನ ಕೈ ಸಿಕ್ಕಂಡು.